ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಸಾಲ ಆಮ್ಲೆಟ್ ಮಾಡಿ ತೋರಿಸ್ತಾ ಇದ್ದೇನೆ. ಒಂದೇ ರೀತಿಯ ಆಮ್ಲೆಟ್ ತಿಂದು ಬೇಸರ ಆಗಿದ್ದರೆ ತುಂಬಾ ರುಚಿಯಾದ ಈ ಮಸಾಲ ಆಮ್ಲೆಟ್ ಒಂದು ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ 3 ಮೊಟ್ಟೆಯ ಆಮ್ಲೆಟ್ ಮಾಡ್ತಾ ಇದ್ದೇನೆ. ಹಾಗಾಗಿ ಒಂದು ಕ್ಯಾರೆಟನ್ನು ಸಿಪ್ಪೆ ತೆಗೆದು ಇಟ್ಟಿದ್ದೇನೆ, ಹಾಗೆ ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಈರುಳ್ಳಿ ಮತ್ತು ಕ್ಯಾರೆಟದ್ದು ಸಿಪ್ಪೆ ತೆಗೆದು ಕ್ಯಾಪ್ಸಿಕಮ್ಮದು ಒಳಗಿರುವ ಬೀಜ ಎಲ್ಲ ತೆಗೆದಿಟ್ಟಿದ್ದೇನೆ. ಈಗ ಇದನ್ನು ನೋಡಿ, ಈ ಚಿಕ್ಕದ್ರಲ್ಲಿ ನಾನು ತುರಿತಾ ಇದ್ದೇನೆ. ಇದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ತುಂಬ ಚಿಕ್ಕದಾಗಿ ಚಾಕುವಿನಲ್ಲಿ ಕಟ್ ಮಾಡಿ ಕೂಡ ಹಾಕ್ಬೋದು. ಆದರೆ ಕ್ಯಾರೆಟನ್ನು ಮಾತ್ರ ತುರಿದೇ ತಗೊಳ್ಬೇಕು. ನಾವು ಕ್ಯಾರೆಟನ್ನು ಚಾಕುವಿನಲ್ಲಿ ಕಟ್ ಮಾಡಿದರೆ ಅದು ಪೀಸ್ ಎಷ್ಟಾದರೂ ಗಟ್ಟಿ ಗಟ್ಟಿ ಸಿಗ್ತದೆ. ಹಾಗಾಗಿ ತುರಿದರೆ ಚೆನ್ನಾಗಿರ್ತದೆ ನೋಡಿ. ಈಗ ನಾನು ಈರುಳ್ಳಿಯನ್ನು ಕೂಡ ತುರಿತಾ ಇದ್ದೇನೆ. ಬೇಕಿದ್ದರೆ ಇದನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬೋದು. ಇಲ್ಲಿ ನಾನು 3 ಮೊಟ್ಟೆಯನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದೇ ಇಟ್ಟಿದ್ದೇನೆ. ಈಗ ಇದನ್ನು ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡುವಾಗ ಒಂದೊಂದೇ ಮೊಟ್ಟೆಯನ್ನು ಬೇರೆ ಒಂದು ಬೌಲ್ಗೆ ಕಟ್ ಮಾಡಿ ಹಾಕಿ ನಂತರ ನಾನು ದೊಡ್ಡ ಬೌಲ್ಗೆ ಹಾಕ್ತಾ ಇದ್ದೇನೆ. ಒಂದೇ ಸಲ ಒಂದಕ್ಕೆ ಹಾಕಿಕೊಂಡ್ರೆ ಒಂದೊಂದು ಸಲ ಮೊಟ್ಟೆ ಹಾಳಾಗಿರ್ತದೆ. ಆಗ ನಾವು ಎಲ್ಲ ಮೊಟ್ಟೆಯನ್ನು ಬಿಸಾಡಬೇಕಾಗ್ತದೆ. ಹಾಗಾಗಿ ಒಂದೊಂದೇ ಮೊಟ್ಟೆಯನ್ನು ಕಟ್ ಮಾಡಿ ನೋಡಿ ಹಾಕ್ಕೊಳ್ಬೇಕು. ಈಗ ಇದನ್ನು 1 ನಿಮಿಷದವರೆಗೆ ಚೆನ್ನಾಗಿ ನೊರೆ ಬರುವ ತನಕ ಇದನ್ನು ಬೀಟ್ ಮಾಡಿಕೊಳ್ಬೇಕು. ಮೊಟ್ಟೆಯನ್ನು 1 ನಿಮಿಷದವರೆಗೆ ಚೆನ್ನಾಗಿ ಬೀಟ್ ಮಾಡಿದ ನಂತರ 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕಿದ್ದೇನೆ. ಹಾಗೆಯೇ 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಇನ್ನೊಂದು 1/4 ಚಮಚದಷ್ಟು ಕೆಂಪು ಮೆಣಸಿನ ಪುಡಿ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಇಷ್ಟ ಇದ್ದರೆ ಬೇಕಿದ್ದರೆ 1/4 ಚಮಚದಷ್ಟು ಗರಂ ಮಸಾಲ ಪುಡಿ ಕೂಡ ಹಾಕಿಕೊಳ್ಬೋದು. ಈಗ ಮಸಾಲ ಪುಡಿ ಹಾಕಿದ ನಂತರ ಇನ್ನೊಮ್ಮೆ ಇದನ್ನು 1 ನಿಮಿಷದವರೆಗೆ ಚೆನ್ನಾಗಿ ಬೀಟ್ ಮಾಡಿಕೊಳ್ಬೇಕು. ಇನ್ನೊಮ್ಮೆ 1 ನಿಮಿಷದವರೆಗೆ ಚೆನ್ನಾಗಿ ಮೊಟ್ಟೆಯನ್ನು ಬೀಟ್ ಮಾಡಿದ ನಂತರ ಈ ತುರಿದಿಟ್ಟ ಕ್ಯಾರೆಟ್, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿಕೊಳ್ಬೇಕು. ಹಾಕಿದ ನಂತರ ಇನ್ನೊಮ್ಮೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬೀಟ್ ಮಾಡಿ. ಗ್ಯಾಸ್ ಆನ್ ಮಾಡಿ ತವ ಬಿಸಿಯಾಗಲು ಇಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಅಥವಾ ಯಾವುದೇ ಕುಕ್ಕಿಂಗ್ ಆಯಿಲ್ ಹಾಕಿಕೊಳ್ಬೋದು. ಈಗ ಎಣ್ಣೆಯನ್ನೆಲ್ಲ ಕಡೆ ತವದ ಮೇಲೆ ಸ್ಪ್ರೆಡ್ ಮಾಡಿ ಎಣ್ಣೆ ಬಿಸಿ ಬಿಸಿ ಆಗ್ತಾ ಬರುವಾಗ ಈ ಮಿಕ್ಸ್ ಮಾಡಿಟ್ಟ ಮೊಟ್ಟೆಯನ್ನು ಹಾಕಿಕೊಳ್ಬೇಕು.
ಈಗ ಇದರ ಮೇಲೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದಕ್ಕೆ ಮುಚ್ಚಳ ಮುಚ್ಚಿದನ್ನು 2 ನಿಮಿಷದವರೆಗೆ ಬೇಯಿಸಿಕೊಳ್ಬೇಕು. ಈಗ 2 ನಿಮಿಷದ ನಂತರ ನೋಡಿ, ಮೇಲೆ ಸ್ವಲ್ಪ ಮೊಟ್ಟೆ ಬೇಯ್ತಾ ಬಂದಿದೆ. ಈಗ ಇದನ್ನು ತಿರುಗಿ ಹಾಕಬೇಕು. ಇದನ್ನು ಮಗುಚಿ ಹಾಕಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಬೇಕಾಗಿಲ್ಲ, ಒಂದೆರಡು ನಿಮಿಷದವರೆಗೆ ಬೇಯಿಸಿಕೊಂಡ್ರೆ ಸಾಕು. ಆನಂತರ ಗ್ಯಾಸ್ ಆಫ್ ಮಾಡಿ. ಈಗ ಇದು ಆಗಿದೆ. ಇದನ್ನು ತೆಗೆದು ನಾನು ಬೇರೆ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಬೇಕಿದ್ದರೆ ಮಕ್ಕಳಿಗೆ ಇಷ್ಟ ಆಗುವ ಹಾಗೆ ಚಿಕ್ಕ ಚಿಕ್ಕ ದೋಸೆ ಥರ ಆಮ್ಲೆಟ್ ಕೂಡ ಮಾಡಿ ಕೊಡ್ಬೋದು. ತುಂಬಾ ರುಚಿಯಾಗಿರ್ತದೆ, ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ಯಾವ ಮಕ್ಕಳು ತರಕಾರಿ ತಿನ್ನೋದಿಲ್ಲ ಅಂಥವರಿಗೆ ಈ ರೀತಿ ಆಮ್ಲೆಟ್ ಮಾಡಿ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha Kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.